ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಎಲ್ಲರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ತಪ್ಪು ಮಾಡಿಬಿಟ್ಟಿಲ್ಲ ರಾಕೇಶ, ತಪ್ಪು ಮಾಡಿಬಿಟ್ಟೆ. ಉತ್ತರ ಕರ್ನಾಟಕದವ್ರನ್ನ ಕೆಣಕಿ ಉತ್ತರ ಕರ್ನಾಟಕದ ಬಗ್ಗೆ ಅವ ಅವಹೇಳನಕಾರಿ ಶಬ್ದಗಳನ್ನು ಬಳಸಿ ತಪ್ಪು ಮಾಡಿಬಿಟ್ಟೆ. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ರಾಕ್ಯ ಹಳದ ದಂಡ್ಯಾಗ. Rakesh Shetty, Power T V M D Rakesh Shetty, ನೀ ಯಾವ ಪಾಪ ಮಾಡಿದ್ದು ಗೊತ್ತಿಲ್ಲ, ಆದ್ರೆ ನೀವು ಉತ್ತರ ಕರ್ನಾಟಕದವ್ರ ಕೈಯಾಗ ಮಾತ್ರ ಸಿಗಬಾರ್ದಾಗಿತ್ತು ಲೇ ಮಗನ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಒಂದು ಮಾತನ್ನು ಹೇಳ್ತೀನಿ, ದಯವಿಟ್ಟು ಮನ್ಯಾಗ ಸ್ವಲ್ಪ ಸಣ್ಣ ಮಕ್ಕಳು ಅವ್ರು ಇವ್ರು ಇರ್ತಾರೆ, ಸ್ವಲ್ಪ ಹೆಡ್ ಹೆಡ್ಫೋನ್ ಹಾಕ್ಕೊಂಡು ಕೇಳ್ರಿ. ಮತ್ತು ಆದಷ್ಟು ಮಟ್ಟಿಗೆ ಈ ವಿಡಿಯೋವನ್ನು ನೀವು ಎಲ್ಲಿವರೆಗೂ ರೀಚ್ ಮಾಡ್ತೀರೋ ಗೊತ್ತಿಲ್ಲ ನನಗೆ, ಆದರೆ ಅಟ್ಲೀಸ್ಟ್ ಅಟ್ಲೀಸ್ಟ್ ನಾನು ಉತ್ತರ ಕರ್ನಾಟಕ ತುಂಬೆಲ್ಲರೂ ಹೋಗ್ಬೇಕಿದ್ದು ವಿಡಿಯೋ, ಅದನ್ನು ನಾನು ನಿಮ್ಮ ಕಡೆ ಕೇಳ್ಕೊಳ್ಳೋದು. ಮಿಸ್ಟರ್ ರಾಕೇಶ್ ಶೆಟ್ಟಿ, ನೀನು ಏನು ಹೇಳ್ತೀಪ್ಪ ಅಂದ್ರೆ, ಈ ನಮ್ಮ ಸೌಜನ್ಯರ ಪ್ರಕರಣ ಮತ್ತು ಧರ್ಮಸ್ಥಳದ ಪ್ರಕರಣ ಏನು ನಡೆದದಲ್ಲ, ಈ ವಿಷಯದಲ್ಲಿ ನೀನು ಯಾವತ್ತೂ ಕೂಡ ಸೌಜನ್ಯಳ ಪರವಾಗಿ ಮಾತಾಡಲಿಲ್ಲ. ಅದು ಅತ್ಯಾಚಾರ ಯಾರು ಮಾಡಿದಾರು, ಯಾರು ಬಿಟ್ಟಿದಾರು, ಎಸ್ ಐ ತನಿಖೆ ಮಾಡ್ತಾ ಇದೆ, ಅದು ಮುಂದೆ ತನ್ನ ವರ ವರದಿ ಸಲ್ಲಿಸ್ತದ ಎಲ್ಲ ಹೇಳ್ತಾರೆ ಅವರು. ಆದ್ರೆ ನೀನು ಇಲ್ಲಿವರೆಗೂ ಒಂದು ದಿನಾನೂ ಕೂಡ ಸೌಜನ್ಯಳ ಪರವಾಗಿ ಮಾತಾಡಲಿಲ್ಲ. ಆದ್ರೆ ನೀನು ನಿನ್ನ ಅದು ಕೊಳತು ಹೋಗಿರೋ ಮೀಡಿಯಾದಾಗ ಕೂತ್ಕೊಂಡ, ಪವರ್ ಟಿ ವಿದಾಗ ಕೂತ್ಕೊಂಡ ನೀ ಏನು ಮಾತಾಡ್ತೀಯ ಅಂದ್ರೆ, ಅವನಿಗೆ ಭೀಮಾ ತಂದು ಯಾಕೆ ಹೆಸರಿಟ್ರು, ಅವನಿಗೆ ಭೀಮಾ ತಂದು ಯಾಕೆ ಹೆಸರಿಟ್ರು, ಅವನಿಗೆ ಮುಲ್ಲಾ ತಂದು ಹೆಸರಿಡಬೇಕಿತ್ತು ಅಂತಂದೆಲ್ಲ. ತಪ್ಪು ಮಾಡಿಬಿಟ್ಟಲೇ ರಾಕ್ಯಾ, ತಪ್ಪು ಮಾಡಿಬಿಟ್ಟು. ಯಾಕಂದ್ರೆ ಯಾ ಇಲಾಹಿ ಇಲ್ಲಲ್ಲಹ ಮಮ್ಮದುಲ್ಲ ರಸೂಲುಲ್ಲಾ ಅಂತಕ್ಕಂಥ ಮುಸ್ಲಿಂ ಧರ್ಮದವರು ಬಂದ ನೀನು ಗುದ್ದಾಕತ್ರಪ್ಪ ಅಂದ್ರ ಯಾ ಅಲ್ಲಾ ಮಾಫ್ಕರ್, ಯಾ ಅಲ್ಲಾ ಬಸ್ಕರ್, ಯಾ ಅಲ್ಲಾ ಮಾಫ್ಕರ್, ಯಾ ಅಲ್ಲಾ ಬಸ್ಕರ್ ಅಂತಲೇ ಬೋಸಡಿಕೆ. ಯಾಕನ್ನಕ್ ಹೋಗಿದ್ದೆ ಅಂದ್ರೆ ಮುಲ್ಲಾ ತಂದ ಮಗನ ಭೀಮ ತಂದು ಯಾಕೆ ಹೆಸರಿಟ್ಟೈತಂದ್ರ, ಅಧರ್ಮ ತಾಂಡವವಾಡುತ್ತಿರುವ ಕೌರವರ ಪಾಳೆಯವನ್ನು ಸೋಲಿಸಿರ್ತಕ್ಕಂಥ ಪಾಂಡವರಲ್ಲಿ ಭೀಮ ಕೂಡ ಒಬ್ಬಲೇ. ಅದಕ್ಕೆ ಅಧರ್ಮವನ್ನು ತೆಗೆದು ಹಾಕೋದಕ್ಕೆ ಬಂದಿದ್ದಾನ ಭೀಮ. ಇದನ್ನ ತಿಳ್ಕೊಳ್ಳೆ ಬೇವರ್ಸಿ ಸುಳೆ ಮಗನ. ಮತ್ತೆ ನೀ ಏನು ಹೇಳ್ತಿ, ಪೊಲೀಸ್ ಇಲಾಖೆ ದರಿದ್ರ ಇಲಾಖೆ ಸರಿಯಾಗಿ ತನಿಖೆ ಮಾಡಲಿಲ್ಲ. ಏಯ್ ತಡ್ಕೋ, ಹೇಳ್ತೇನೆ ತಡ್ಕೋ. ಪೊಲೀಸ್ ಇಲಾಖೆ ದರಿದ್ರ ಇಲಾಖೆ ಅಂತೆಲ್ಲ ಆ ಮಬ್ಬು ಸುಳೆ ಮಗನ. ಆ ಧರ್ಮಸ್ಥಳದ ಇಲ್ಲಿವರೆಗೂ ಏನು ತನಿಖೆಯನ್ನು ಮಾಡಿದಾರಲ್ಲ, ಇದಕ್ಕಿಂತ ಮುಂಚೆ ಎಸ್ ಐ ಟಿ ಬರೋಕ್ಕಿಂತ ಮುಂಚೆ ಏನು ತನಿಖೆ ಮಾಡಿದಾರಲ್ಲ, ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿ ಆ ನಿನ್ನ ದರಿದ್ರ ದೇವ ಮಾನವನ ಪರವಾಗಿ ಆ ನಿನ್ನ ಧರ್ಮಾಧಿಕಾರಿಯ ಪರವಾಗಿ ಏನು ಮಾಡಿದಾರಲ್ಲ ತನಿಖೆಯನ್ನ, ಅವರಿಗೆ ಮಾತ್ರ ಬೈದನ್ನ, ಅವ್ರಿಗೆ ಸೂಟ್ ಆಗ್ತದ ಅದು. ನೀ ಅಕಸ್ಮಾತ್ ತಪ್ಪಿ ಗಿಪ್ಪಿ ಎಲ್ರ ನಮ್ಮ ಉತ್ತರ ಕರ್ನಾಟಕದ ಪೊಲೀಸರು ಅದು ಬೈದಿ, ಯಾಕಂದ್ರ ಮೊದಲ ಹಾಪಿರ್ತಾರ ಅವರು, ಮೊದಲ ಹಾಪ. ನೀನು ಶನಿವಾರ ರವಿವಾರ ಎಲ್ಲರೂ ನಮ್ಮ one by one one by one one by one ಗುದ್ದಾಕತ್ರ ಅಂದ್ರೆ ಕಿವ್ಯಾಗಿಂದ ರಗತ್ ಬರ್ತೈತಿ, ಕಿವ್ಯಾಗಿಂದ. ಇದನ್ನು ತಿಳ್ಕೊ, ನಮ್ಮ ಉತ್ತರ ಕರ್ನಾಟಕದ ಪೊಲೀಸರು ಯಾವತ್ತು ಸ್ವಾಭಿಮಾನಿಗಳು, ಪ್ರತಿಷ್ಠೆ ಸ್ವಾಭಿಮಾನ ತಂದು ಬಂದಾಗ ಕೆಲಸ ಹೋದ್ರ ಪರವಾಗಿ ಹೋತು, ಕಿಶಾಗ ಒಂದು ರೂಪಾಯಿ ಇಲ್ಲಂದ್ರೆ ನಡೀತದ. ಆದ್ರೆ ನಿನ್ನ ಅಂತ ಮಿಂಡ್ರಿ ನನ್ನ ಮಕ್ಕಳನ್ನ ಗುದ್ದೋದ ಗುದ್ದೋದು ಗುದ್ದೋದ ಗುದ್ದೋದು ಗು ಈ ಕಡೆ ನೀ ಸತ್ತಿರಬಾರ್ದು, ಈ ಕಡೆ ನೀ ಬದುಕಕ್ಕಾಗಬಾರ್ದು, ಹಂಗೆ ಮಾಡ್ತಾರೆ ನಿನ್ನ ನಮ್ಮ ಉತ್ತರ ಕರ್ನಾಟಕದ ಪೊಲೀಸರು. ಕೆಲಸ ಹೋದ್ರು ಪರವಾಗಿ ಹೋಯ್ತು. For example for example Mattannavar sir, ಇದನ್ನು ತಿಳ್ಕೊಲೆ ಬದ್ಮಾಸ್ ಸೊಳೆ ಮಗನ, ಹಲ್ಕಡ್ ಸೊಳೆ ಮಗನ, ಹಾದ್ರಗಿತ್ತಿ ಮಗನ. ಹೆಣ್ಣು ಮಕ್ಕಳಿಗೆ ಬೈತಲ್ಲೋ ಬೋಸಡಿಕೆ ನೀನು, ಹೆಣ್ಣು ಮಕ್ಕಳಿಗೆ ಬೈತಿ. ಆ ರೇವಣ್ಣನ ಕೇಸ್ದಾಗ ಏ ಪ್ರಜ್ವಲ್ ರೇವಣ್ಣನ ಕೇಸನ್ನ ಭೇದಿಸಿದ power T V, very good. ಬೋಸಡಿಕೆ ಮಿಂಡ್ರಿ ಮಗನ, ನೀ ಏನು ಮಾತಾಡಿದಿ? ಏ ಪ್ರಧಾನಿ ಆದವನು ನೂರು ದಿನ ನೂರ ಹತ್ತು ದಿನ ಏನೋ ಪ್ರಧಾನಿ ಆಗಿರಬೇಕು. ಹಾಂ, ಅದು ಅತ್ಯಾಚಾರದ ಕುಟುಂಬ, ಅದು ಹೊಲಸು ಕುಟುಂಬ, ಅದು ದರಿದ್ರ ಕುಟುಂಬ. ದೇವೇಗೌಡನ ಮೊದಲೇ ಅರೆಸ್ಟ್. ಏ ನಾಲ್ಕು ಸೊಳೆ ಮಗನ, ರಾಕ್ಯ ಚೋದಿ ಮಗನ, ಊರುಡಾಳಿ ಮಗನ, ಮಿಂಡ್ರಿ ಮಗನ, ಚಪ್ಪರ್ ಸುಳಿ ಮಗನ, ಚಕ್ಯ. ನಮ್ಮ ರಾಜ್ಯದಿಂದ ಒಬ್ಬನೇ ಒಬ್ಬ ಪ್ರಧಾನಮಂತ್ರಿ ಆಗಿದಾರ, ಅದು ದೇವೇಗೌಡರು ಮಾತ್ರ, ಮನ್ನಿನ ಮಗ ಅವರು. ಅದು ಒಂದು ದಿನ ಆಗಲಿ ನೂರ ದಿನ ಆಗಲಿ, ಪ್ರಧಾನಿ ಪ್ರಧಾನಿನ ಮನ್ನಿನ ಮಗ ಅದಾನ, ಕರ್ನಾಟಕ ರಾಜ್ಯದ ಮಣ್ಣಿನ ಮಗ ಅದಾನ. ತೊಂಬತ್ತರ ಮೇಲ್ಪಟ್ಟ ವಯಸ್ಸದ, ಜವಾರಿ ತಿಂದದ ಕೂಳದ, ಬಂದ ನಿನ್ನ ಪಬ್ಲಿಕ್ ಪವರ್ ಟಿವಿನ್ಯಾಗ ಗುದ್ದಾಕ ಚಾಲೂ ಮಾಡಿದಂದ್ರ ಯಪ್ಪ ಸಾಕು ಬಿಡೋ ದೇವೇಗೌಡರು, ಸಾಕು ಬಿಡ್ರಿ ಯಪ್ಪ, ನಿಮ್ಮ ಗೂಂಟು ಭಾಳ ಕೆಟ್ಟದ, ಸಾಕು ಬಿಡ್ರಿ, ನನಗೆ ತ್ರಾಸ ಆಗದೈತಂತಿ. ಇದನ್ನು ತಿಳ್ಕೊ, ಮಣ್ಣಿನ ಮಗನಿಗೆ ಹಂಗ ಅನ್ನಕ್ಕೆ ಹೋಗಬೇಡ. ಮತ್ತೇನು ಹೇಳ್ತೀನಿ ನಾ, ಪಾಕಿಸ್ತಾನದಲ್ಲೂ ಕೂಡ ಪ್ರಧಾನಮಂತ್ರಿಗಳಾಗಿದ್ದಾರೆ. ಪಾಕಿಸ್ತಾನದವನು ಕಾರ್ಗಿಲ್ದಾಗ ಹೊಡೆದಾಕಿದೇವ, ಮತ್ತು ಮನೆ ಮನೆನ ಏರ್ ಸ್ಟ್ರೈಕ, ಹಾಂ ಎಲ್ಲ ಮುಗಿದೋಗಿದ್ದ ಅವ್ರದ್ದು ಕತಿ ಮುಗಿದದ, ತಿನ್ನಕ್ಕೆ ಕೂಳಿಲ್ಲ ಅಲ್ಲಿ. ಅವ್ರ ಬಗ್ಗೆ ಏನು ಹೇಳ್ತಿಲ್ಲ ಮಗನ? ಪಾಕಿಸ್ತಾನದವ್ರಿಗೆ ಹುಟ್ಟಿದಿನ, ಆ ಮೊಹಸಿನ್ ನಕ್ವಿಗೆ ಹುಟ್ಟಿದಿನ, ಏನ ಮುಷ್ರಫ್ಗೆ ಹುಟ್ಟಿದಿನ, ಅನ್ ಶಬಾಜ್ ಅಹ್ಮದ್ಗೆ ಹುಟ್ಟಿದಿನ, ಏನೋ ಕ್ರಿಕೆಟ್ ಪ್ಲೇಯರ್ ಅದಲ್ಲ ಬಾಬರ್ ಆಜಮ್ ಅವನಿಗೆ ಹುಟ್ಟಿದೀನಿ ನೀನು? ಯಾರು ಹುಟ್ಟಿದಿಲ್ಲ? ಪಾಕಿಸ್ತಾನದವ್ರು ತಂದು ನಮ್ಮ ಪ್ರಧಾನಿಗಳಿಗೆ ಹೋಲಿಸ್ತೀಯೋ? ಚುತ್ತು ಮಾರಿ ಮಗನ, ರಂಡೆ ಮಗನ, ಹಾದ್ರಿಗಿತ್ತಿ ಮಗನ. ನನ್ನ ದೇಶದ ಹೆಣ್ಣು ಮಗಳು ಭಾರತ ಮಾತೆ, ನನ್ನ ರಾಜ್ಯದ ಹೆಣ್ಣು ಮಗಳು ತಾಯಿ ಭುವನೇಶ್ವರಿ. ಗಂಗಾ, ಯಮುನಾ, ಸರಸ್ವತಿ, ನೇತ್ರಾವತಿ, ಕಾವೇರಿ, ಕಾಳಿ, ತುಂಗಭದ್ರಾ, ಯಮುನಾ, ಎಷ್ಟು ನದಿಗಳು ಬೇಕು ಎಲ್ಲ ಹೆಣ್ಮಕ್ಳ ಹೆಸರದವ್ರೇ. ಬೇವರ್ಷಿ ನಾಲ್ಕು ಸುಳಿ ಮಗನ.
ಮೀಸಿಲ್ಲದ ಚಕ್ಕೆ ಸುಳಿ ಮಗನ. ಲೇ ರಾಕೇಶ್ ಶೆಟ್ಟಿ, ಈ ಟೈಮ್ನ ನನಗೊಂದು ಡಾಕ್ಟರ್ ವಿಷ್ಣುವರ್ಧನ್ ಅವರದ ಒಂದು ಕೋಟಿಗೆ ಬದದ ಡೈಲಾಗ್ ನೆನಪು ಬರ್ತದೆ. ರಾಕ್ಯಾ ಸ್ವಲ್ಪ ಈ ಕಡೆ ನೋಡು ಮರಿ.
ಯಾರು ಎಫ್ I R? ಯಾರು ಯಾರು ಎಫ್ I R ಮಾಡ್ತಿದ್ಯಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕೆ ಕಂಪ್ಲೇಂಟ್ ಕೊಡಬಾರ್ದು? ನೀನೇ ಜೀವಂತ ಸಾಕ್ಷಿ ಇರುವಾಗ ನೀನು ಹೇಳ್ಕೊಂಡಿದ್ಯಂತೆ.
ಎಸ್, ನೋಡ್ಕೊಂಡು ಬಂದಿಲ್ಲ ರಾಕ್ಯಾ. ಚಪ್ಪಲಿ ತೊಗೊಂಡು ಬರ್ತಾರಲ್ಲ ಸುಳೆ ಮಗನೇ, ನಿನ್ನ ಚಪ್ಪಲಿ ತೊಗೊಂಡು ಬರ್ತಾರ. ನಿನ್ನ ಪವರ್ ಟಿವಿದಾಗ ಕೂತ್ಕೊಂಡು ನನ್ನ ನಾಡಿನ ಬಗ್ಗೆ ಬರ್ದಿ. ನನ್ನ ನಾಡು, ನನ್ನ ತಾಯಿ ನಾಡು, ನನ್ನ ಹೆತ್ತ ತಾಯಿ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದೆ ರಾಕ್ಯಾ. ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದಿ ಚುತ್ತುಮಾರಿ ಮಗನ, ಚಕ್ಕ್ಯಾ ಸೊಳೆ ಮಗನ, ಮಿಂಡ್ರಿ ಮಗನ, ಜೋಗ್ತಿ ಮಗನ, ಹಾದರಗಿತ್ತಿ ಮಗನ. ನನ್ನ ಉತ್ತರ ಕರ್ನಾಟಕದ ಬಗ್ಗೆ. ಹಬ್ಬಕ್ಕೆ ತಂದ ಹರಿಕೆಯ ಕುರಿ ತೋರಣಕ್ಕೆ ತಂದ ತರಳು ಮೇಯಿತು, ಅದಂದೇ ಹುಟ್ಟಿತು ಅದಂದೇ ಹೊಂದಿತು, ಕೊಂದವರುಳಿದರೆ ಕೂಡಲ ಸಂಗಮ ದೇವ. ಬಸವಣ್ಣನವರು ಹುಟ್ಟಿದ ನಾಡಲೇ ಉತ್ತರ ಕರ್ನಾಟಕ. ಚುತ್ತು ಮಾರಿ ಮಗನ, ನಾಟಕ ಮಾಡ್ತೀಯೋ? ಹಾಂ ಬೋಸಡಿ ಮಗನ, ನನ್ನ ಉತ್ತರ ಕರ್ನಾಟಕಕ್ಕೆ ಬೈತಿ? ಹಾಂ, ಏನು ತಿಳ್ಕೊಂಡಿದ್ದೀವಿ ಉತ್ತರ ಕರ್ನಾಟಕ ಅಂದ್ರೆ? ಹ್ಞೂ, ನಿನ್ನ ಹಂಗೆ ಮೀಸಿಲ್ದ ತಿರುಗಾಡಂಗಿಲ್ಲ ನಾವು. ಮೀಸಿ ನೋಡು, ಹಿಂಗೆ ಮೀಸಿ ಬಿಟ್ಟು ತಿರುಗಾಡ್ತೀವಿ ನಾವು. ಯಾಕಂದ್ರೆ ಗಂಡುಗಲಿಗಳ ಬೀಡದ ಇದು. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ನಿನಗೂ ಕಟ್ಟುವುದು ಬುತ್ತಿ ಸರ್ವಜ್ಞ ಅಂತ ಹೇಳಲೇ. ಸರ್ವಜ್ಞನವರು ಹುಟ್ಟಿರ್ತಕ್ಕಂಥ ನಾಡಲೇ ಉತ್ತರ ಕರ್ನಾಟಕ. ಸರ್ವಜ್ಞನವರು ಹುಟ್ಟಿರ್ತಕ್ಕಂಥ ನಾಡು ಚುತ್ತು ಮಾರಿ ಮಗನ. ಹೆಣ್ಣು ಮಕ್ಕಳಿಗೆ ಬೆಲೆ ನೀ ಕೊಡೋದಿಲ್ಲ, ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡ್ತಿ. ಈ ರೇವಣ್ಣನ ಕೇಸನ್ನು ನಾನು ಭೇದಿಸಿದ್ನಿ, ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿದ್ದ. ಏ ಚೊತ್ತು ಮಾರಿಕೆ, ಅವು ತಪ್ಪು ಮಾಡಿದ್ದ, ಜೈಲಕ್ಕೆ ಹೋದ, ಜೀವಾವಧಿ ಶಿಕ್ಷೆ ಆಯಿತು. ಮುಂದಿನ ಮುಂದೆ ನೋಡ್ತದೆ. ಮತ್ತೊಂದು ಹೇಳ್ತೇನೆ ನಿಂಗೆ ನಾ, ಆ ಸೂರಜ್ ರೇವಣ್ಣ ಕಡೆ ಎಲ್ಲರ ಸಿಕ್ಕಿ ಮೊದ್ಲು ಭಾಳ ಡೇಂಜರ್ ಅದ. ನಾವು ಬಾಯಾಗ ಎಬ್ಬಿಸ್ಕೊಡ್ತಾ ನೋಡು, ಮುಗುನ್ಯಾಗಿಂದ ಹೊಳೆ ಬಂದೋತು. ರಾಕ್ಯಾ ಮಗನ, ಎಲ್ರಿ ಸಿಕ್ಕಿ ಅವನ ಕೈಯಾಗ ಹೋಗಿ. ಪ್ರಜ್ವಲ್ ರೇವಣ್ಣನ ಕೇಸ್ದಾಗ ನೀ ಮಾತಾಡಕತ್ತಿದ್ದಿ, ಇಲ್ಲಿ ಏನು ಸಿಕ್ಕಿತ್ತು ನಿನಗೆ? ಕಾಂಚನಂ ಕಾರ್ಯಸಿದ್ಧಿ ಸಿಕ್ಕಿತ್ತಾ ಬೋಸಡಿಕೆ? ನನ್ನ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತೀಯ ನೀನು? ಹ್ಞೂ, ನನ್ನ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತೀಯ? ಈ ಉತ್ತರ ಕರ್ನಾಟಕದ ತಾಕತ್ತು ಏನು ಅನ್ನೋದು ನಿನಗೆ ತೋರಿಸ್ಬೇಕಾ ಮಗನ? ಉತ್ತರ ಕರ್ನಾಟಕದ ಬೇಗಳ ಬೈತಿ ನೀನು ಮಿಂಡ್ರಿ ಮಗನ. ಪವರ್ ಟಿವಿ ರಾಕೇಶ್ ಶೆಟ್ಟಿ ಅವರೇ, ನೀವು ಗಂಡಸೋ ಹೆಂಗಸೋ ಅಂತಕ್ಕಂಥ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ರಿ, ಬೇರೆ ಏನೂ ಬೇಕಾಗಿಲ್ಲ ನನಗೆ. ನೀವು ಗಂಡಸೋ ಅಥವಾ ಹೆಂಗಸೋ? ನೀವು ಗಂಡಸಾಗಿದ್ರೆ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಹಿರಂಗವಾಗಿ Chakravarti ಆ್ಯಂಡ್ ರಾಕ್ಯಾ ಉರ್ಪ ಬೋಸುಡಿಕೆ ಉರ್ಪ ಚೋದಿಕೆ ಉರ್ಪ ರಂಡಿಕೆ ಉರ್ಪ ಚೂತ್ಮರಿಕೆ ಉರ್ಪ ಶಕ್ ಚಕ್ಯ ಉರ್ಪ ಮೆಂಡ್ರಿ ಮಗನ ಉರ್ಪ ಸೊಳೆ ಮಗನ ಉರ್ಪ ಹಾದ್ರಿಗೀತಿ ಮಗನ ಉರ್ಪ್ ಜೋಗ್ತಿ ಮಗನ ಬಾವ ಹಂಟ್ಯ ಪಿಶ್ರಿಯ ಇವೆಲ್ಲ ಉರ್ಪವನು ರಾಂಡ್ ರಂಡಿ ಮಗನ ತಂದು ನನ್ನ ಉತ್ತರ ಕರ್ನಾಟಕದ ಬಗ್ಗೆ ಇನ್ನೊಂದ್ಸಲ ಮಾತಾಡಕ್ಕೆ ಹೋಗ್ಬೇಡ. ಸೌಜನ್ಯನ ಪಾಪ ಕಟ್ತದ, ಸೌಜನ್ಯಳ ಪಾಪ ಕಟ್ತದ. ಬೋಸುಡಿಕೆ ನಿನಗೆ ಸಾಕ್ಷಿ ಬೇಕು, ಸಾಕ್ಷಿ ಬೇಕು, ಸಾಕ್ಷಿ ಬೇಕು ಅಂತ ಹೇಳಾಕ್ತಿದ್ದಲ್ಲ, ನಿನ್ನ ಮುಕ್ಕಳ್ಯಾಗ ತಾಕತ್ತಿದ್ರೆ, ನಿನ್ನ ಮುಕ್ಕಳ್ಯಾಗ ದಮ್ಮಿದ್ರೆ ಬೋಸುಡಿ ಮಗನ, ನೀನು ಒಂದಾಪು ಹುಟ್ಟಿದ್ರ ಸೌಜನ್ಯಳ ಕೇಸನ್ನು ರೀ ಇನ್ವೆಸ್ಟಿಗೇಷನ್ ಮಾಡಕತ್ತಲಿ ಬೋಸುಡಿಕೆ ನೋಡೋಣ. ಕರ್ಕೋ ಅವ್ನು ನಿನ್ನ ಗಿಳಿ, ಪಂಜರದ ಗಿಳಿ, ಗಿಳಿ ಯಾರನ್ನ ಕರ್ಕೋ, ನಿನ್ನ ಕಿರಿ ಕೀರ್ತಿಯನ್ನು ಕರ್ಕೋ, ಎಲ್ಲರನ್ನು ಕರೆದುಕೊಂಡು ನೀನು ಹೋಗಿ ರೀ ಇನ್ವೆಸ್ಟಿಗೇಷನ್ ಮಾಡು. ನೀನು ಗಂಡಸೇ ಆಗಿದ್ದರೆ, ಗಂಡಸಾಗಿದ್ದರೆ ಅಕಸ್ಮಾತಾಗಿ ಸೌಜನ್ಯಳ ಕೇಸ್ ಏನಾದರೂ ರೀ ಇನ್ವೆಸ್ಟಿಗೇಷನ್ ಬಿತ್ತಂತ ಇಟ್ಕೊಳ್ರಿ, ಹಂಡ್ರೆಡ್ ಪರ್ಸೆಂಟ್ ಎಲ್ಲನೂ ಹೊರಗೆ ಬರ್ತದೆ. ಈ ಶವ ಸಿಗ್ತದ ಬಿಡ್ತದ, ಅಪರಾಧಿ ಯಾರು ಏನು ಎಂತ ಇದರ ಇದ್ರ ಬಗ್ಗೆ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ, ಅದು ಎಸ್ ಐ ಟಿ ನೋಡ್ಕೊಳ್ತದೆ. ಸೌಜನ್ಯನ ಕೇಸ್ ರೀ ಇನ್ವೆಸ್ಟಿಗೇಷನ್ ಆಗಬೇಕು. ರಾಕ್ಯಾ, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ, ಇನ್ನೊಂದು ಸರಿ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ. ಇದು ಜಸ್ಟ್ ಇದನ್ನು ಟ್ರೇಲರ್ದಾಗದಿ ನೀನು, ಇದು ಜಸ್ಟ್ ಟ್ರೇಲರ್, ಅಭಿ ಪಿಕ್ಚರ್ ಬಾಕಿ ಹೇ ಮಾದರ್ ಚೋತ್ ತಿರಮಾಕ ಬೋಸಡ. ಪಾಪ ನಿನ್ನ ತಾಯಿಗೆ, ನಿನ್ನ ತಾಯಿ ನಿನ್ನ ಹೆತ್ತಿದಳ. ಹ್ಞೂ ಆದ್ರೆ ನನಗನ್ನಿಸ್ತದ ಆ ಮಹಾತಾಯಿಗೆ ಬೇಯೋದ್ರಿಂದ ತಪ್ಪಾಗ್ತದ. ಆ ಮಹಾತಾಯಿಗೆ ನಾವು ಏನೋ ಅನ್ನಕ್ಕೆ ಹೋಗ್ಬಾರ್ದು, ಏನೋ ಅನ್ನೋದಿಲ್ಲ ಕೂಡ. ಆದ್ರೆ ನೀ ಎಲ್ಲಿ ಹುಟ್ಟಿದೆ ಅನಿಸ್ತದಂದ್ರೆ ಕಾಮಾಟಿಪುರದಾಗ ಹುಟ್ಟಿದ್ದಿ ಬೋಸಡಿ ಮಗನೇ ನೀನು. ಕಾಮಾಟಿಪುರದಲ್ಲಿ ಕುಳಿತುಕೊಂಡು ಕಾಂಡಮ್ ಮಾರುತ್ತಿದ್ದ ರಾಕೇಶ್ ಶೆಟ್ಟಿ. ಬ್ರೇಕಿಂಗ್ ನ್ಯೂಸ್, ಕಾಮಾಟಿಪುರದಲ್ಲಿ ಕಾಂಡಮ್ ಮಾರುತ್ತಿರುವ ರಾಕೇಶ್ ಶೆಟ್ಟಿ. ಹಾದ್ರಿ ಹುಟ್ಟಿ ಸೊಳೆ ಮಗ ಅವನು. ಈಗ ಕರ್ನಾಟಕದಲ್ಲಿ ಬಂದು ಪವರ್ ಟಿವಿಯನ್ನು ತೆಗೆದಿದ್ದಾನ. ಯಡಿಯೂರಪ್ಪನ ಗೂಂಟ ನೋಡಿ ಬಂದಾನ, ಯಡಿಯೂರಪ್ಪನ ಗೂಂಟ ಕಂಜಿ ಮುಂಬೈಗೆ ಓಡಿ ಹೋಗಿದ್ದ ರಂಡೆ ಮಗ ಇವನು. ಮತ್ತೆ ಬರುತ್ತೇನೆ ರಾಕೇಶ್ ಶೆಟ್ಟಿ. ದಯವಿಟ್ಟು ನನ್ನೆಲ್ಲ ಹೆಣ್ಣು ಮಕ್ಕಳಲ್ಲಿ ಒಂದು ವಿನಂತಿ, ಈ ನನ್ನ ಅಪಶಬ್ದಗಳು ನನ್ನ ಬಾಯಿಂದ ಬಂದಿದ್ದಾವ ಹಂಗಂತ ತಿಳ್ಕೊಂಡ ನೀವು ಯಾರೂ ಕೂಡ ಬೇಜಾರಾಗಬೇಡ್ರಿ. ಈ ವಿಡಿಯೋನ ಆದಷ್ಟು ಮಟ್ಟಿಗೆ ಶೇರ್ ಮಾಡಿರಿ. ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮನದಾಳದಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ರಾಕೇಶ್ ಶೆಟ್ಟಿ, ಇದು ಜಸ್ಟ್ ಟ್ರೇಲರ್, ಇನ್ನೂ ಟ್ರೇಲರ್ನಾಗ ಅದಿ, ಮತ್ತೆ ಬರ್ತೇನೆ, ಅದು ಕೂಡ ಟ್ರೇಲರ್, ಮತ್ತೆ ಬರ್ತೇನೆ, ಅದು ಕೂಡ ಟ್ರೇಲರ್, ಮತ್ತೆ ಬರ್ತೇನೆ, ಅದು ಕೂಡ ಟ್ರೇಲರ್. ನಿನ್ನ ಬರೀ ದ್ಯಾಂಗೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ. ಓನ್ಲಿ ಗಜಮಾ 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 ಎಬ್ಬಿಶ್ ಹಾರಿಸಿ ಬಿಡ್ತೇವೆ ಹಿಂಗೆ.